ಇದೀಗ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಆ ಆ ಊರ್ನವರೇ ನಮ್ಮ ಜೊತೆ ಬಸವರಾಜ್ ಅಂತ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಬಸವರಾಜ್ ಅವರೇ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ,
ಮೇಡಮ್ ನಮಸ್ಕಾರ ಮೇಡಮ್.
ಹಾ, ಏನ್ ಸಮಸ್ಯೆ ಆಗಿದೆ ಸರ್ ಕುಡಿಯೋ ನೀರಿಂದಲ್ಲಿ?
ಮೇಡಮ್ ಏನು ಸಮಸ್ಯೆ ಇದೆ ಅಂತ ನಮಗೇನೋ ಮಾಹಿತಿ ಆಗಿಲ್ಲ ಸರ್ ಮೇಡಮ್. ಆದ್ರೆ ಈಗ ಬಂದಿದ್ದಾರೆ ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ ಊರ ತನಕ.
ಹಾ
ಬಂದು ಗೇಸಿಂದ ಇನ್ನೂ ನೀರು ಚೆಕ್ ಮಾಡ್ತೀವಿ ಅಂತ ಗೇಸಿಂದ ನೀರನ್ನು ತೊಗೊಂಡೋಗಿದ್ದಾರೆ.
ಹಾ
ಎಲ್ಲ ಮೂರು ಎರಡು ಬೋರ್ವೆಲ್ಲ ಒಂದು ಬಾವಿ ಇದೆ ನಮ್ಮ ಮೇಡಮ್ ನಮ್ಮ ಊರೊಳಗೆ.
ಅಲ್ಲ ಸರ್, ಈಗ ಒಂದ್ ಹತ್ತು ದಿನದ ಹಿಂದೆನೆ ಹಿಂಗಾಗಿದೆಯಂತಲ್ಲ, ಇನ್ನೂ ಕೂಡ ಈಗ ಬಂದಿದ್ದಾರೆ ಅಧಿಕಾರಿಗಳು, ನೀರ್ ಸ್ಯಾಂಪಲ್ ಈಗ ತಗೊಳ್ತಿದ್ದಾರಾ?
ಅವು ಮೇಡಮ್ ಅದು ಸಡನ್ನಾಗಿ ಯಾಕಂದರೆ ಈಗ ಮೂರು ಡೆತ್ ಆಗಿವೆ ನಮ್ಮ ಊರಾಗ ಮೇಡಮ್. ಈಗ ಆಲ್ರೆಡಿ ಒಂದು ನಾಲ್ಕು ಮಂದಿ ಹಾಸ್ಪಿಟ್ಲಾರ.
ಹಾ
ಈಗ ನಮ್ಮ ತಾಯಿದವ್ರು ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಮೇಡಮ್. ಈಗ ಅವರು ವಾಂತಿ ವಾಂತಿ ಆಗ್ತದಂತಂದಾರೆ ಅಂದ ಸಲಗ ನಾವು ಇಲ್ಲಿ ಬಂದಿದ್ದೀವಿ.
ಹಾ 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 ಹಾ
ಗ್ಲುಕೋಸ್ ಏರ್ಸಕತ್ತಿದ್ದಾರೆ, ಟ್ರೀಟ್ಮೆಂಟ್ ಕೊಡಕತ್ತಿದ್ದಾರೆ ಡಾಕ್ಟ್ರನ್ನು. ಆದ್ರೂ ಏನಾಗಿದೆ ಅಂತ ಗೊತ್ತಿಲ್ಲ ಮೇಡಮ್. ಆದರೆ ಬಂದು ಸಚಿವರವರು ಬಂದಿದ್ದಾರೆ ಊರಿಗೆ.
ಹ್ಮ್
ಬಂದು ಎಲ್ಲರೂ ಅಧಿಕಾರಿಗಳು ಬಂದು ಅದೆಲ್ಲ ಏನು ಅಂತ ನೋಡ್ಯಾರ, ತಿರುಗಾಡಿ ನೋಡಿ ಯಾವ್ದು ನೀರಿಂದ ಅದು ಎದ್ರದ್ದು ಗೊತ್ತಿಲ್ಲ ಮೇಡಮ್ ಅಷ್ಟು.
ಹಾ ಹಾ ಡಾಕ್ಟರ್ ಏನಂತಾರೆ?
ಅದು
ಡಾಕ್ಟರ್ ಹೇಳ್ಬೇಕಲ್ಲ ನೀರಿಂದನ ಅಥವಾ ಹೆಂಗೆ ಏನಾಗಿದೆ, ಫುಡ್ ಪಾಯ್ಸನಿಂಗಾ ಅಥವಾ ನೀರಿನ ಸಮಸ್ಯೆನಾ?
ಡಾಕ್ಟ್ರು ಮೇಡಮು ಅದು ವಾಂತಿ ಆಗ್ತದೆ ಮೇಡಮು. ವಾಂತಿ ಆಗಿ ಇಲ್ಲಾಂದ್ರೆ ಬಿ ಪಿ ಲೋ ಆಗ್ತದೆ ಮೇಡಮ್, ಇಲ್ಲಾಂದ್ರೆ ಬಿ ಪಿ ಹೆಚ್ಚಿಗೆ ಆಗ್ತದೆ ಮೇಡಮ್.
ಓಹೋ ಹೋ ಹಾ ಹಾ
ಹಾಂ, ಏರ ಹೆಚ್ಚಿಗೆ ಆಗ್ತದೆ ಇಲ್ಲ ಇಳುವಾಗಿ ಬಿಡ್ತದೆ ರೀ ಮೇಡಮ್. ಹಿಂಗೆ ಆಕತೈತಿ ಅದು ಏನು.
ನಿಮ್ಮೂರ್ನಲ್ಲಿ ಮಾತ್ರನಾ, ಅಕ್ಕಪಕ್ಕದ ಊರಲ್ಲಿ ಸರಿ ಇದ್ದಾರಾ ಜನ?
ಎಲ್ಲ ಸರಿ ಇದ್ದಾರೆ ಮೇಡಮ್. ಅಲ್ಲೇ ಬಾಜು ಒಂದು ಕಿಲೋಮೀಟ್ರ್ ಮಾಲಗತ್ತಿ ಗ್ರಾಮ ಅಂತ ಮೇಡಮ್, ಅಲ್ಲಿ ಕರೆಕ್ಟ್ ಇದೆ ಮೇಡಮ್.
ಹಾ ಹಾ ಹಂಗಾದ್ರೆ ಇಲ್ಲಿ ನಿಮ್ಮೂರಲ್ಲಿ ಟ್ಯಾಂಕಿಂದು ಅಥವಾ ಪೈಪಿಂದೇನೋ ಸಮಸ್ಯೆ ಆಗಿರ್ಬೇಕು ನೀರಿಂದ ಅಲ್ವಾ?
ಹ್ಞೂ ಮೇಡಮ್ ಅದು ಏನಾಗಿದೆ ಅಂತ ಪ್ರಾಬ್ಲಮ್ಮು ನಮಗೆ ಹೇಳೋಕ್ಕಾಗಲ್ಲ ಮೇಡಮ್. ಈಗ ಅವರು ಅಧಿಕಾರಿಗಳು ಅದು ಚೆಕಪ್ ಮಾಡಬೇಕು ಬಂದು ಕೇಸಿಂದ.
ಅಲ್ಲಲ್ಲ, ಏನಾದ್ರು ಒಂದ್ ಮಾತಾಡ್ತಿರ್ತೀರಲ್ಲ ಸರ್, ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತ. ಪೈಪ್ ಗೀಪ್ ಏನಾದ್ರು ಒಡೆದು ಬೇರೆ ನೀರ್ ಗಲೀಜ್ ನೀರು ಸೇರ್ಕೊಂಡ್ ಬಂದಿದ್ಯಾ ಅಥವಾ ಟ್ಯಾಂಕೇ ಕ್ಲೀನ್ ಮಾಡಿಲ್ವಾ? ನೀವು ಗ್ರಾಮ ಪಂಚಾಯತಿ ಸದಸ್ಯರಂತೆ ನಿಮ್ಗೆ ಐಡಿಯಾ ಇರುತ್ತೆ ಟ್ಯಾಂಕ್ ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ತಾರೆ ಅಂತ.
ಸ್ವಲ್ಪ ಹೌದು ಹೌದು ಮೇಡಮ್, ಹೌದು ಮೇಡಮ್.
ಕ್ಲೀನ್ ಗೀನ್ ಮಾಡೇ ಇಲ್ವಾ ಅಲ್ಲಿ?
ಈಗ ಸ್ವಲ್ಪ ಟ್ಯಾಂಕರ್ಗಳು ಕ್ಲೀನ್ ಇಲ್ಲ ಮೇಡಮ್ ನಮ್ಮ ಊರೊಳಗೆ. ಈಗ ಸ ನಾವು ಹೇಳಕತ್ತೀವಿ ಮೇಡಮು, ಟ್ಯಾಂಕರ್ಗಳು ಕ್ಲೀನ್ ಇಲ್ಲ, ಕ್ಲೀನ್ ಸ್ವಚ್ಛತೆ ಎಂಬುದೇ ಇಲ್ಲ ನಮ್ಮಲ್ಲಿ.
ಹಾ ಹಾ
ಚರಂಡಿ ಸ್ವಚ್ಛತೆ ಇಲ್ಲ, ಯಾವುದೇ ಆಗಲಿ ಸ್ವಚ್ಛತೆ ಎಂಬುದೇ ಇಲ್ಲ ಸರ್ ಮೇಡಮ್.
ಹಾ ಓ ಹೋ ಹೋ
ಹ್ಞೂ ಸ್ವಲ್ಪ ನೀರು ಹರಿದು ಹೋತೈತಿ, ಈ ಗಲೀಜು. ಒಂದು ಸಾರಿ ಮ ಈಗೊಂದು ಒಂದು ವರ್ಷದ ಹಿಂದ್ಗಡೆ ಡೆಂಗಿ ಜ್ವರ ಅಂತ ಬಂದು ಗೇಸಿಂದ ಆವಾಗನೂ ಭಾಳ ಅಸ್ತವ್ಯಸ್ತ ಆಗಿತ್ತು ಮೇಡಮ್ ಜನರಿಗೆ. ಈಗ ಮತ್ತೆ ಇದು ನೀರಿನ ಬಗ್ಗೆದಾಗೆ ಈಗ ವಾಂತಿ ಬೇ ಜಾಸ್ತಿ ಆಕೈತಿ ಮೇಡಮ್ ಕುಡ್ದು ಗೇಸಿಂದ.
ಓಕೆ ಓಕೆ. ಹ್ಞೂ, ನಿಮ್ಮ ತಾಯಿ ಹೇಗಿದ್ದಾರೆ ಸರ್ ಇವಾಗ? ನಿಮ್ಮ ತಾಯಿನೂ ಅಡ್ಮಿಟ್ ಆಗಿದ್ದಾರೆ ಅಂದ್ರಲ್ಲ, ಡಾಕ್ಟರ್ ಏನಂತಿದ್ದಾರೆ?
ಹಾಂ ಇಲ್ಲ ಮೇಡಮ್, ಸ್ವಲ್ಪ ಹುಷಾರಾಗ್ಯಾರ ಮೇಡಮ್. ಈಗ ವಾಂತಿ ಕಮ್ಮಿ ಆಗೈತಿ, ಹಂಗೆ ಗ್ಲುಕೋಸ್ ಏರ್ಸಕತ್ತಾರೆ ಮೇಡಮ್ ಈಗ.
ಹಾಂ ಹಾಂ ಮಕ್ಕಳೆಲ್ಲ ಆರಾಮ ಊರಲ್ಲಿ?
ಹ್ಞೂ ಆ ಊರಾಗ ಈಗ ನಮ್ಮ ಅಣ್ಣನ ಮಗನೇ ರೀ ಮೊನ್ನೆ ವಾಂತಿ ಸ್ವಲ್ಪ ಸಂಡಾಸ್ ಆಗಿ ಗೇಸಿಂದ ಶಾಪುರ ಹೋಗಿ ತೋರ್ಸ್ಕೊಂಬಂದಿದ್ದಾರೆ ಮೇಡಮು.
ವಯಸ್ಸಾಗಿರೋರಿಗೆ ಮಾತ್ರನಾ ಈ ಸಮಸ್ಯೆ? ಹಾಂ
ಅವರಿಗೆ ಆರಾಮಾಗೈತೆ ಹುಡುಗಗೆ, ಒಂದು ಆರು ಏಳು ವರ್ಷ ಹುಡುಗ ಮೇಡಮ್.
ಹಾಂ ಹಾಂ ಹಾಂ
ಅವನಿಗೆ ಹಗುರಾಗೈತೆ ಅನ್ನೋಟಿಗೆ ಇವರು ದೊಡ್ಡವರಿಗೆ ವಯಸ್ಸಾದವ್ರಿಗೆ ನಲವತ್ತೈದು ನಲವತ್ತು ವಯಸ್ಸದವ್ರಿಗೆ ಹಿಂಗೆ ಮೇಡಮ್ ಸ್ವಲ್ಪ ಅಸ್ತವ್ಯಸ್ತ ಇದ್ದವ್ರಿಗೆ ಕಾ ಅದು ಆಕತೈತಿ, ಸಾರಿಸೋದಾಗವಲ್ದು.
ಅದು ಎದ್ರಾಗಾಯ್ತು, ನೀರಿನ ಒಳಗಾಯ್ತು, ಏನು ಫುಡ್ ಒಳಗಾಯ್ತು, ಎದ್ರ ಒಳಗಾಯ್ತು ಗೊತ್ತಿಲ್ಲ ಮೇಡಮ್ ಅದು.
ಓ ಓಕೆ ಓಕೆ, ನಾನು ಆಫೀಸರ್ನ ಕೇಳ್ತೀನಿ. ಧನ್ಯವಾದ ಇಷ್ಟೊತ್ತು ಮಾತಾಡಿದಕ್ಕೆ. ಅಲ್ಲಿನ D H doctor Mahesh Biradar ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹಾಂ ನಮಸ್ತೆ ಮೇಡಮ್. ನಮಸ್ತೆ.
ಸರ್, ಈಗ ಈ ಗ್ರಾಮದ ಪರಿಸ್ಥಿತಿ ನಿಮ್ಗೆ ಗೊತ್ತಾಯ್ತಾ ಸರ್? ನೀರೇನೋ ಸರಿ ಇಲ್ವಂತೆ ಅಲ್ಲಿ?
ಅಲ್ಲ ಮೇಡಮ್, ಅಲ್ಲಿ ಮೂರು ಜನ ಡೆತ್ ಆಗಿದ್ದಾರೆ.
ಹಾ
ಆದರೆ ಅದರಲ್ಲಿ ಒಬ್ಬರು ಹೃದಯ ಕಾಯಿಲೆಯಿಂದ ಬಳಲ್ತಾ ಇದ್ರು, ಅದು ಮೇಜರ್ ಡೆತ್ ಆಗಿರ್ತಕ್ಕಂಥ ಹೃದಯ ಕಾಯಿಲೆಯಿಂದ. ಒಬ್ಬರಿಗೆ ಅನ್ಕಂಟ್ರೋಲ್ ಡಯಾಬಿಟಿಕ್ ಇದ್ರು.
ಹಾ
ಸೊ ಇನಿಷಿಯಲಿ ಅವ್ರು ಏನಂದ್ರೆ ವಾಂತಿ ಭೇದಿಯಿಂದ ಅಡ್ಮಿಟ್ ಆಗಿದ್ರು, ಬಟ್ ಅನ್ಕಂಟ್ರೋಲ್ ಡಯಾಬಿಟಿಕ್ ಇದ್ದಿದ್ದಕ್ಕೆ ಅವರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ. ಆಮೇಲೆ ಒಬ್ಬರಿಗೆ brain disease.
ಅಲ್ಲ ಓಕೆ ಸರ್, ಸಾವನ್ನಪ್ಪಿರೋದಕ್ಕೆ reason heart problem ಮತ್ತೊಂದು ಓಕೆ. ಅಸ್ವಸ್ಥರಾಗಿ ವಾಂತಿ ಭೇದಿ ಬರೋ ಕಾರಣ ಏನ್ ಸರ್?
Yes madam.
ನೀರಲ್ವಾ?
Yes madam, ಅದು ಸ್ವಲ್ಪ ನಾವು ನೀರನ್ನ ಪರೀಕ್ಷೆ ಮಾಡಿ ನಿಖರವಾಗಿ ಮಾಹಿತಿ ಕೊಡ್ತೀವಿ ಮೇಡಮ್. ಯಾಕಂದ್ರೆ ಕೆಲವೊಂದು ಸರಿ ಫುಡ್ ಪಾಯ್ಸನ್ ನಿಂದ ಆಗ್ತಕ್ಕಂಥ ಸಂಭವ ಇರುತ್ತೆ ಮೇಡಮ್.
ಹ್ಮ್ ಹ್ಮ್ ಹಾ ಸರ್, ಫುಡ್ ಪಾಯ್ಸನ್ ಯಾವ್ದಾದ್ರು ಒಂದು ಮನೆ ಎರಡು ಮನೆ ಸರಿ ಸರ್, ಇಡೀ ಊರಿಗೂರೇ ಫುಡ್ ಪಾಯ್ಸನ್.
ಸೊ ಅದಕ್ಕಾಗಿ ನಾವು ನೀರಿನ ಮಾದರಿಯನ್ನು ಸಂಗ್ರಹಣೆ ಮಾಡಿ.
ಅವ್ರೇನ್ ಜಾತ್ರೆ ಮಾಡ್ಕೊಂಡು ಊಟ ಮಾಡಿರ್ಲಿಲ್ವಲ್ಲ ಸರ್, ಮನ್ ಮನೆಯವ್ರು ಅಡುಗೆ ಮಾಡ್ಕೊಂಡು ತಿನ್ನೋದು. ಬಹುಶಃ ಇದು ನೀರಲ್ಲೇ ಏನೋ ಪ್ರಾಬ್ಲಮ್ ಅನ್ಸುತ್ತೆ.
Yes madam, yes madam, yes madam, ಅದು ಮಾದರಿ ಎಲ್ಲ ಸಂಗ್ರಹಣೆ ಮಾಡ್ತಾ ಇದ್ದೀವಿ ಮೇಡಮ್. ಎಲ್ಲ ನೀರಿಂದ ಏನು ಮೂಲ ಸೋರ್ಸ್ ಸೋರ್ಸ್ ಇದಾವಲ್ಲ ಮೇಡಮ್, ಅವೆಲ್ಲ ಕಲೆಕ್ಟ್ ಮಾಡಿ ಈಗಾಗಲೇ ನಾವು ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಪರೀಕ್ಷೆ ಮಾಡ್ತಾ ಇದ್ದೀವಿ ಮೇಡಮ್.
ಹಾ ಹಾ
ನಾವು ಹದಿನೈದು ದಿವಸ ಹಿಂದ್ಗಡೆ ಮಾಡಿದಂಥ ಸಂದರ್ಭದಲ್ಲಿ ಅದು ಕುಡಿಲಿಕ್ಕೆ ಯೋಗ್ಯ ಅಂತ ವರದಿ ಬಂದಿದೆ ಮೇಡಮ್.
ಹಾ ಹಾ ಹಾ
ಈಗ ಮತ್ತೆ ನಾವು ಕಲೆಕ್ಷನ್ ಮಾಡ್ತಾ ಇದ್ದೀವಿ ಮೇಡಮ್ ಅದನ್ನ. ಮತ್ತೆ ನಾವು ಗ್ರಾಮ
ಅಂದ್ರೆ ಒಂದು ಹದಿನೈದು ದಿನದ ಹಿಂದೆಯೂ ಹೋಗಿ ನೀರ್ ಸ್ಯಾಂಪಲ್ ತಗೊಂಡಿದ್ರ ನೀವು?
ಯಾ ತಗೊಂಡಿವಿ ಮೇಡಮ್, ತಗೊಂಡಿವಿ ನಾವು ನಮ್ಮ ಕಡೆಯಿಂದ ತಗೊಂಡಿವಿ.
ಅಂದ್ರೆ ಯಾಕೆ ಅವಾಗ ತಗೊಂಡ್ರಿ? ಅಂದ್ರೆ ಅರ್ಥ ಅಲ್ಲಿ ಅವಾಗಿಂದಲೂ ಜನ ಕಾಯಿಲೆ ಬೀಳ್ತಾ ಇದ್ರಾ?
ಇಲ್ಲ ಮೇಡಮ್, ನಾವು ರುಟೀನ್ ಆಗಿ ಮಾಡೇ ಮಾಡ್ತೀವಿ ಮೇಡಮ್ ಎಲ್ಲ ಕಡೆ.
ಅಲ್ಲ, ಹದಿನೈದು ಹದಿನೈದು ದಿನಕ್ಕೂ ಒಂದೊಂದು ಹಳ್ಳಿಗೆ ಹೋಗ್ತೀರಾ ಸರ್ ನಿಜವಾಗಿಯೂ?
ನಮ್ಮಲ್ಲಿ ಎಲ್ಲ ಸ್ಟಾಫ್ ಇರ್ತಾರಲ್ಲ ಮೇಡಮ್, ನಮ್ಮಲ್ಲಿ ಸಿ ಎಚ್ ಒ ಇರ್ತಾರೆ, ಪಿ ಎಚ್ ಒ ಇರ್ತಾರೆ.
ಹಾ ಹಾ ಹಾ
ಅವ್ರಿಗೆ ನಾವು ಹೇಳಿರ್ತೀವಿ ಮೇಡಮ್, ಪ್ರತಿ ಹದಿನೈದು ದಿವಸಕ್ಕೆ ಒಂದು ತಿಂಗಳಿಗೆ ಎಲ್ಲ ಮಾದರಿಗಳನ್ನ ಪರೀಕ್ಷೆ ಮಾಡಿಸ್ಬೇಕು, ಕುಡಿಯುವ ನೀರಿನ ಸೋರ್ಸ್ ಏನಿರ್ತಾವು ಅವೆಲ್ಲ ಪರೀಕ್ಷೆ ಮಾಡಿಸ್ಬೇಕಂತ ನಮ್ದು ಇನ್ಸ್ಟ್ರಕ್ಷನ್.
ಹಾ ಹಾ ಹಂಗಾರೆ ನಿಮಗೆ ಏನ್ ಅನ್ಸುತ್ತೆ, ಹದಿನೈದು ದಿನದ ಹಿಂದೆ ಚೆನ್ನಾಗಿದ್ದ ಟ್ಯಾಂಕರ್ ಇನ್ನು ಹದಿನೈದೇ ದಿನದಲ್ಲಿ ಕಲುಷಿತ ಆಗ್ಬಿಡ್ತು ಅನ್ಸುತ್ತಾ? ಏನ್ ಪ್ರಾಬ್ಲಮ್ ಅನ್ಸ್ತಿದೆ ನಿಮ್ಗೆ?
ಯಾ ಮೇಡಮ್, ಅದೇ ನಾವು ಈಗ ಎಲ್ಲಾದ್ರೂ ಲೀಕ್ ಅದು ಆಗಿದ್ದಿತ್ತು, ಪೈಪ್ ಲೈನ್ ಏನಾದ್ರೂ ಲೀಕ್ ಆಗಿದ್ದಿತ್ತಂದ್ರೆ ಆ ಥರ.
ಊರಿನ ಜನ ಏನ್ ಹೇಳ್ತಾರೆ? ಹಾ ಹಾ ಹಾ
ಎಸ್ ಮೇಡಮ್, ಅದು ನಾವು ಈಗಾಗಲೇ ತನಿಖೆ ಮಾಡ್ತಾ ಇದ್ದೇವೆ ಮೇಡಮ್. ನಮ್ಮ ಟೀಮ್ ಎಲ್ಲ ಅಲ್ಲೇ ಇದೆ ಮೇಡಮ್, ನಾನು ಕೂಡ ಅಲ್ಲೇ ಹೋಗ್ತಾ ಇದ್ದೀನಿ ಮೇಡಮ್.
ಹಾ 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 ಏನ್ ಮಕ್ಳಿಗೂ ಹಂಗೆ ಆಗ್ತಾ ಇದೆಯಾ ಸರ್, ಬರೀ ವಯಸ್ಸಾಗಿರೋರು ಮಾತ್ರನಾ?
ಈಗ ನಿಖರವಾಗಿ ಮಾಹಿತಿ ಕೊಡ್ ಹಾಂ ಮೇಡಮ್, ಅದರಲ್ಲಿ ಒಬ್ಬರು ಅರವತ್ತೆಂಟು ವಯಸ್ಸಿನವ್ರು ಇದ್ರು ಮೇಡಮ್, ಒಬ್ಬರು ಐವತ್ತೊಂದು ವರ್ಷ ದೂರ ಇದ್ರು ಮೇಡಮ್.
ಹ್ಮ್ ಅಲ್ಲಲ್ಲ, okay okay sir, ನೋಡಿ ಅದು ಏನು ಅಂತ.
So yes madam, yeah madam, madam
ಪಾಪ ಕುಡಿಯೋ ನೀರು ಕೊಡ್ಲಿಲ್ಲ ಸರಿಯಾಗಿ ಅಂದ್ರೆ ಅದು ಹೆಂಗೆ ಸರ್? ಶುದ್ಧ ನೀರು ನಮ್ಮ ಹಕ್ಕಲ್ವಾ ಸರ್? ಅವ್ರೇನ್ ಬೇರೆ ಕೇಳ್ತಾ ಇಲ್ಲ, ಚಿನ್ನ ಒಡವೆ ಕೇಳ್ತಾ ಇದ್ದಾರಾ ಅಲ್ವಾ?
ಹಾಂ ಎಸ್ ಡೆಫಿನೆಟ್ಲಿ ಮೇಡಮ್, ಶುದ್ಧ ನೀರು ಕೊಡತಕ್ಕಂಥವ್ರು. Yes madam, definitely will do madam, definitely.
Okay okay, thank you thank you Guarantee news ಜೊತೆಗೆ ಮಾತಾಡಿದ್ದಕ್ಕೆ.
ಹಾಂ thank you.